Hello everyone, welcome to Gaanvi's Kitchen. ವರಮಹಾಲಕ್ಷ್ಮಿ ಹಬ್ಬ ಹತ್ತಿರ ಬರ್ತಾ ಇದೆ. ಎಲ್ಲರೂ ಕೂಡ ಹಬ್ಬ ನಾಳೆ ನಾಡಿದ್ದು ಅನ್ನೋ ಹಾಗೆಯೇ ಬಗೆ ಬಗೆಯಾದಂತಹ ತಿಂಡಿಗಳನ್ನು ಮಾಡಿ ನೈವೇದ್ಯಕ್ಕೆ ಅಂತ ಇಟ್ಕೊಳ್ತಾರೆ. ಅದರಲ್ಲೂ ಕೆಲವರಿಗೆ ಚಿರೋಟಿನ ಸರಿಯಾದ ಹದದಲ್ಲಿ ಮಾಡೋಕ್ಕೆ ಬರೋಲ್ಲ, ಹೇಗೆ ಮಾಡೋದು ಅಂತ ಯೋಚಿಸ್ತಾ ಇರ್ತಾರೆ. ಅವ್ರಿಗಾಗಿ ನಾನು ಈ ರೆಸಿಪಿ ಅಂದರೆ ಒಡಿಕೆ ಚಿರೋಟಿ ಅಥವಾ ಪದರು ಚಿರೋಟಿನ ಈಸಿಯಾಗಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಾವಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ನ ತಗೊಳ್ಳೋಣ. ಅದಕ್ಕೆ ಅಳತೆಯಲ್ಲಿ ನಾನಿಲ್ಲಿ ಒಂದು ಕಪ್ಪಿನಷ್ಟು ಮೈದಾ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಒಂದು ಕಪ್ಪು ಮೈದಾ ಹಿಟ್ಟಿಗೆ ಅರ್ಧ ಕಪ್ಪಿನಷ್ಟು ಚಿರೋಟಿ ರವೆನ ಹಾಕ್ತಾಯಿದ್ದೀನಿ. ಇಲ್ಲಿ ಮೀಡಿಯಮ್ ರವೆ, ಉಪ್ಪಿಟ್ಟು ರವೆನ ಹಾಕೋಬಾರ್ದು, ಚಿರೋಟಿ ರವೆನೇ ಹಾಕೋಬೇಕು. ಜೊತೆಗೆ ಚಿಟಿಕೆ ಆಗುವಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ನಾನಿಲ್ಲಿ ಒಂದು ಒಗ್ಗರಣೆ ಸೌಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಇಲ್ಲಿ ಎರಡೂವರೆ ಟೀ ಸ್ಪೂನಷ್ಟು ವನಸ್ಪತಿ ಅಥವಾ ಡಾಲ್ಡಾನ ಹಾಕ್ಕೊಂಡು ಚೆನ್ನಾಗಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ನಂತರ ನಾನಿಲ್ಲಿ ಏನು ಮೈದಾ ಹಿಟ್ಟು, ಉಪ್ಪು ಹಾಗೆ ಚಿರೋಟಿ ರವೆನ ಹಾಕಿದ್ದೀನಿ. ಇದೆಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಬಿಸಿ ಬಿಸಿಯಾದಂತಹ ತುಪ್ಪನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಬಿಸಿ ಇರುವುದನ್ನೇ ನಾವು ಇದಕ್ಕೆ ಹಾಕೋಬೇಕು. ನೀವಿಲ್ಲಿ ವನಸ್ಪತಿನ ಹಾಕೋದು ಬೇಡ ಅನ್ನೋದಾದರೆ ಮನೆ ತುಪ್ಪವನ್ನು ಕೂಡ ಬಿಸಿ ಮಾಡಿ ಹಾಕ್ಕೊಳ್ಳಿ, ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. ತುಪ್ಪ ಬಿಸಿ ಇರೋದ್ರಿಂದ ಒಂದು ಸಲ ಸ್ಪೂನಿನ ಸಹಾಯದಿಂದ ಮಿಕ್ಸ್ ಮಾಡ್ಕೊಬಿಟ್ಟು ಆಮೇಲೆ ಕೈಯಿಂದನೇ ನಾವು ಚೆನ್ನಾಗಿ ನಾದ್ಕೊಳ್ಳೋಣ. ನಾವಿಲ್ಲಿ ತಣ್ಣೀರನ್ನೇ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಚಿಮುಕಿಸ್ಕೊಂಡು ಚಪಾತಿ ಹಿಟ್ಟನ್ನು ಕಲಿಸ್ಕೊಳ್ತೀವಲ್ಲ, ಅದಕ್ಕಿಂತನೂ ಸ್ವಲ್ಪ ತೆಳುವಾಗಿ ಸಾಫ್ಟಾಗಿ ಕಲಿಸ್ಕೋಬೇಕು. ನಾವು ರವೆನ ಹಾಕಿರೋದ್ರಿಂದ ನಾವು ಚೆನ್ನಾಗಿ ಕಲಸಿದ ಮೇಲೆ ಅದು ಇನ್ನೂ ಕೂಡ ಗಟ್ಟಿ ಆಗುತ್ತೆ. ಒಂದು ಗಂಟೆ ಅರಳಕ್ಕೆ ಬಿಡಬೇಕಲ್ಲ, ಹಾಗಾಗಿ ನೀವು ನೋಡಿ ಸ್ವಲ್ಪ ತೆಳುವಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ಇದನ್ನು ಈ ಹದಕ್ಕೆ ಕಲಸಿದ ನಂತರ ಒಂದು ಪ್ಲೇಟನ್ನು ಮುಚ್ಚಿ ನಾವು ಒಂದು ಗಂಟೆ ಅರಳಲಿಕ್ಕೆ ಬಿಟ್ಬಿಡೋಣ. ಒಂದು ಗಂಟೆ ಆದಮೇಲೆ ತೋರಿಸ್ತಾ ನೋಡಿ, ಅದು ಕಲಸಿದ ಹದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿದೆ. ಇದನ್ನು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ನಂತರ ಒಂದು ಮಿಕ್ಸರ್ ಜಾರ್ನ ತಗೊಳ್ಳೋಣ. ಅದಕ್ಕೆ ನಾನಿಲ್ಲಿ ಒಂದು ಕಪ್ಪಿನಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಸಕ್ಕರೆ ನಿಮಗೆ ನೋಡಿ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ಅದಕ್ಕೆ ಮೂರು ಏಲಕ್ಕಿ ಕಾಯಿ ಹಾಗೆ ಒಂದು ಲವಂಗನ ಹಾಕ್ಕೊಂಡು ಫೈನಾಗಿ ಪೌಡರ್ ಮಾಡಿ ಒಂದು ಸೈಡಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಒಂದು ಬಟ್ಟಲಿಗೆ ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಈ ತುಪ್ಪಕ್ಕೆ ಒಂದೂವರೆ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಏನಿದು ತುಪ್ಪ ಅಕ್ಕಿ ಹಿಟ್ಟು ಹಾಕಿದ್ದೀವಿ, ಇದೆಲ್ಲ ತೆಳುವಾಗಬೇಕು, ನೀರಿನ ರೀತಿ ಆಗಬೇಕು. ಅಲ್ಲಿವರೆಗೆ ನಾವು ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಬೀಟ್ ಮಾಡ್ಕೊಂಡು ಸೈಡಲ್ಲಿ ತೆಗೆದಿಟ್ಕೊಳ್ಳೋಣ. ನೀವಿಲ್ಲಿ ಮನೆ ತುಪ್ಪನೂ ಕೂಡ ಉಪಯೋಗಿಸ್ಕೊಳ್ಬೋದು. ತುಪ್ಪನ ಕಾಯಿಸೋಕ್ಕೆ ಹೋಗಬೇಡಿ, ಹಾಗೆ ಹಸಿ ತುಪ್ಪನೇ ಹಾಕ್ಕೊಂಡು ಬೀಟ್ ಮಾಡ್ಕೊಳ್ಳಿ.
ನಂತರ ನಾವಿಲ್ಲಿ ಮೈದಾ ಹಿಟ್ಟನ್ನು ಕಲಸ್ಕೊಂಡಿದ್ದೀವಲ್ಲ, ಆ ಹಿಟ್ಟನ್ನು ಚೆನ್ನಾಗಿ ಒಂದು ಸಲ ನಾದ್ಕೊಂಡು ಚಪಾತಿ ಹಿಟ್ಟಿನ ಉಂಡೆಗಳನ್ನು ಮಾಡ್ಕೊಳ್ತೀವಲ್ಲ, ಆ ರೀತಿ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಕೊಂಡು ಮೈದಾ ಹಿಟ್ಟನ್ನು ಹಚ್ಕೊಂಡು ನಾವು ಎಷ್ಟು ತೆಳುವಾಗುತ್ತೋ ಅಷ್ಟು ಸುಲಭವಾಗಿ ತೆಳುವಾಗಿ ನಾವು ಲಟ್ಟಿಸ್ಕೋಬೇಕು. ನಾವು ಈ ಚಪಾತಿ ಏನಿದೆ, ಈ ಮೈದಾ ಚಪಾತಿ, ಇದನ್ನು ಎಷ್ಟು ಸುಲಭವಾಗಿ ಲಟ್ಟಿಸ್ತೀವಿ ಅಷ್ಟು ಗರಿ ಗರಿಯಾಗಿ ಚೆನ್ನಾಗಿ chorotti ಬರುತ್ತೆ. ಹಾಗಾಗಿ ನಾವು ಎಷ್ಟು ಸಾಧ್ಯ ಅಷ್ಟು ತೆಳುವಾಗಿ ದೊಡ್ಡದಾಗಿ ನಾವು ಲಟ್ಟಿಸ್ಕೊಳ್ಳೋಣ. ನಾವಿಲ್ಲಿ ಮಧ್ಯಭಾಗಕ್ಕಿಂತ ಅಂಚಿನ ಭಾಗ ಏನಿದೆ ಆ ಅಂಚಿನ ಭಾಗವನ್ನು ನಾವು ಜಾಸ್ತಿ ತೆಳುವಾಗಿ ಲಟ್ಟಿಸ್ಕೋಬೇಕು. ನಾನು ಇದೇ ರೀತಿ ಎಲ್ಲ ಚಪಾತಿಗಳನ್ನು ಕೂಡ ಲಟ್ಟಿಸ್ಕೊಂಡಿದ್ದೀನಿ. ನನಗೆ ಈ ಹದಕ್ಕೇನೆ ನಾಲ್ಕರಿಂದ ಐದು ದೊಡ್ಡ ದೊಡ್ಡ ಚಪಾತಿಗಳು ನನಗೆ ಆಗಿದೆ. ನಾನು ಇದೆಲ್ಲವನ್ನು ಕೂಡ ಒಂದು ಪ್ಲೇಟ್ ಮೇಲೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ನಾವಿಲ್ಲಿ ಒಂದೊಂದೇ ರೀ ಚಪಾತಿಗಳನ್ನು ಹಾಕ್ಕೊಂಡು ಅದ್ರ ಮೇಲೆ ನಾವು ಏನು ತುಪ್ಪ ಮತ್ತು ಅಕ್ಕಿ ಹಿಟ್ಟನ್ನು ಸಾಟಿನ ರೆಡಿ ಮಾಡ್ಕೊಂಡಿದ್ದೀವಿ ಅದನ್ನು ನೀಟಾಗಿ ಚಪಾತಿಯ ಸುತ್ತ ಅಂಚಿನ ಭಾಗ, ಮಧ್ಯಭಾಗ ಎಲ್ಲದರಲ್ಲೂ ಎಲ್ಲ ಕಡೆಯೂ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡು ಬರೋಣ. ನೀಟಾಗಿ ತುಪ್ಪನ ಹಾಕಿದ ನಂತರ ಇನ್ನೊಂದು ಚಪಾತಿನ ಅದ್ರ ಮೇಲೆ ಇಟ್ಟು ಇದಕ್ಕೂ ಅದೇ ರೀತಿ ಸೇಮ್ ನಾವು ತುಪ್ಪನ ಹಾಗೆ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಆ ಸಾಟಿನ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಮೂರು ಚಪಾತಿಗಳನ್ನು ಒಂದರ ಮೇಲೆ ಒಂದು ಇಟ್ಟು ನಾನು ಚಿರೋಟಿಗಳನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕೆಲವರು ಐದು ಚಪಾತಿಗಳನ್ನು ಕೂಡ ಹಾಕ್ತಾರೆ, ಇಲ್ಲಿ ಮೂರು ಸಾಕಾಗುತ್ತೆ. ನಾನಿಲ್ಲಿ ಮೂರು ಚಪಾತಿಗಳ ಮೇಲೂ ಕೂಡ ತುಪ್ಪನ ಸವರಿದ ನಂತರ ನಾನಿದನ್ನು ಈ ರೀತಿ ನಿಧಾನವಾಗಿ ರೋಲ್ ಮಾಡ್ಕೊಳ್ತಾ ಇದ್ದೀನಿ. ರೋಲ್ ಮಾಡಿಕೊಂಡು ನಾವು ನಿಧಾನಕ್ಕೆ ಅದನ್ನು ಕೈಯಿಂದನೇ ಕೂಡ ನಾವು ನಿಧಾನವಾಗಿ ಈ ರೀತಿ ಸ್ವಲ್ಪ ಉಜ್ಜಬೇಕಾಗತ್ತೆ. ಉಜ್ಜಿದ ನಂತರ ನಾವು ಚಾಕುವಿನ ಸಹಾಯದಿಂದ ಈ ರೀತಿ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ನಾವು ಕಟ್ ಮಾಡ್ಕೋಬೇಕು. ನಾನು ಇಲ್ಲಿ ಯಾವ ಆ್ಯಂಗಲಲ್ಲಿ ತೋರಿಸ್ತೇನೆ ನೋಡಿ, ಅದೇ ರೀತಿ ನಾವು ಕಟ್ ಮಾಡ್ಕೋಬೇಕು. ಈ ರೀತಿ ನೋಡಿ ಎಷ್ಟು ಚೆನ್ನಾಗಿ ಪದ್ರ ಪದರವಾಗಿ ಬಂದಿದೆ ಅಲ್ವಾ. ಈ ಪದರ ಪದರ ಕಾಣಿಸ್ತಾ ಇದೆಯಲ್ಲ ಏನು, ಈ ಭಾಗನ ನಾವು ಮೇಲ್ಗಡೆ ಅಂದರೆ ಮೇಲ್ಮುಖವಾಗಿ ಇಟ್ಟು ಲಟ್ಟಣಿಗೆ ಸಹಾಯದಿಂದ ಈ ರೀತಿ ಜಾಸ್ತಿ ಅದುಮೋದು ಬೇಡ, ನಿಧಾನವಾಗಿ ಈ ರೀತಿ ಸುಲಭವಾಗಿ ನಾವು ಲಟ್ಟಿಸ್ಕೋಬೇಕಾಗತ್ತೆ. ಕೆಲವರು ಲಟ್ಟಣಿಗೆ ಸಹಾಯದಿಂದನೂ ಕೂಡ ಈ ರೀತಿ ಅರಿತ್ಕೊಳ್ತಾರೆ, ಇನ್ನು ಕೆಲವರು ಪ್ರೆಸ್ಸಿಂಗ್ ಮಿಷಿನ್ ಸಹಾಯದಿಂದನೂ ಕೂಡ ನಾನು ಯಾವ ಆ್ಯಂಗಲಲ್ಲಿ ತೋರಿಸ್ತೆ ಅದೇ ರೀತಿ ಮೇಲ್ಮುಖವಾಗಿ ಇಟ್ಟು ಈ ಉಂಡೆಗಳನ್ನು ನಾವು ಪ್ರೆಸ್ ಮಾಡಿಕೊಂಡ್ರು ಕೂಡ ನಡೆಯುತ್ತೆ. ಈ ರೀತಿ ಎಲ್ಲ ಉಂಡೆಗಳನ್ನು ಕೂಡ ನಾನು ಲಟ್ಟಣಿಗೆ ಸಹಾಯದಿಂದನೇ ಅರ್ತ್ಕೊಂಡು ಒಂದು ಪ್ಲೇಟ್ನಲ್ಲಿ ತೆಗೆದು ಇಟ್ಕೊಳ್ತಾ ಇದ್ದೀನಿ. ನಂತರ ನಾನು ಎಣ್ಣೆನ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆ ತೀರಾ ಹೊಗೆ ಬರೋ ಥರ ಕಾದಿರಬಾರ್ದು, ಹದವಾಗಿ ಕಾದಿರಲಿ. ನಾವು ಯಾವಾಗಲೂ ಈ ಚಿರೋಟಿಗಳನ್ನು ಮೀಡಿಯಮ್ ಉರಿಯಲ್ಲೇ ನಾವು ಬೇಯಿಸ್ಕೋಬೇಕಾಗುತ್ತೆ. ತೀರಾ ಹೈ ಫ್ಲೇಮ್ ಮಾಡಿ ಬೇಯಿಸ್ಕೊಬಿಟ್ರೆ ಮೇಲ್ಗಡೆ ಎಲ್ಲ ಬೇಗನೆ ಬೆಂದ್ಬಿಡುತ್ತೆ, ಹಾಗೆ ಒಳಗಡೆ ಭಾಗ ಏನಿದೆ ಅದೆಲ್ಲ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ನಾವು ಮೀಡಿಯಮ್ ಉರಿಯಲ್ಲೇ ನಾವು ಈ ಚಿರೋಟಿಗಳನ್ನು ಬೇಯಿಸ್ಕೋಬೇಕಾಗುತ್ತೆ.
ಇದು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೆ ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಂಡಿದ್ದ ತಕ್ಷಣ ನಾವು ಇದನ್ನು ಸ್ವಲ್ಪ ಹೊತ್ತು, ಅಂದರೆ ಇದರಲ್ಲಿರುವಂತಹ ಎಣ್ಣೆ ಅಂಶ ಏನಿದೆ ಅದೆಲ್ಲ ಸ್ವಲ್ಪ ಹೊತ್ತು ಸೋರ್ಲಿಕ್ಕೆ ಬಿಡಬೇಕು. ಹಾಗೆ ಇದು ಪೂರ್ತಿ ತಣ್ಣಗಾಗಬಾರ್ದು, ಮುಟ್ಟಿದ್ರೆ ಸ್ವಲ್ಪ ಬೆಚ್ಚಗಾಗಬೇಕು. ಆ ಹದ ಬರೋವರೆಗೆ ನಾವು ಇದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಬಿಡೋಣ. ನಂತರ ನಾವಿಲ್ಲಿ ಏನು ಸಕ್ಕರೆ ಪುಡಿನ ಮಾಡ್ಕೊ ಇಟ್ಕೊಂಡಿದ್ದೀವಿ, ಅದಕ್ಕೆ ಒಂದೊಂದೇ ಚಿರೋಟಿಗಳನ್ನು ಹಾಕಿ ನಾವು ಅದಕ್ಕೆ ಸಕ್ಕರೆ ಪುಡಿನ ಹಾಕೊಳ್ಳೋಣ. ನೀವು ತೀರಾ ಬಿಸಿ ಇರುವಾಗ ಚಿರೋಟಿನ ಸಕ್ಕರೆ ಪುಡಿನ ಹಾಕ್ಬಿಟ್ರೆ ಸಕ್ಕರೆ ಎಲ್ಲ ಕರಗೋದಂಗೆ ಆಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಬೆಚ್ಚಗಿರುವಾಗಲೇ ನೀವು ಈ ರೀತಿ ಸಕ್ಕರೆ ಪುಡಿನ ಹಾಕೋಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ಎಲ್ಲ ಚಿರೋಟಿಗಳಿಗೂ ಕೂಡ ನಾನು ಸಕ್ಕರೆ ಪುಡಿನ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇರಲ್ಲ ನೋಡಿ, ಎಷ್ಟು ಗರ್ಗರಿಯಾಗಿ ಪದರವಾಗಿ ಚೆನ್ನಾಗಿ ಬಂದಿದೆ ಅಲ್ವಾ chorotti. ಬಹಳನೇ ಸುಲಭ ಫ್ರೆಂಡ್ಸ್ ಈ ರೀತಿ ಚಿರೋಟಿನ ಮಾಡೋದಂತೂ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದೇ ಮೆಥಡಲ್ಲಿ ನೀವು ಗರ್ಗರಿಯಾದಂತಹ ಪದರು ಪದರಾದಂತಹ ಚಿರೋಟಿನ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ, ತಿನ್ನೋಕ್ಕೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್.